ಪಾಪು ಪಾಪು.
ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ಬ್ಲಾಗ್. ಇವತ್ತು ಮದ್ದೂರಮ್ಮ ಹಳ್ಳಿ ಮೇಲಿಂದ ಮದ್ದೂರಿಗೆ ಬರುತ್ತೆ. ಸೊ ಹಾಗಾಗಿ ಇವತ್ತು ಮಣೆವು ಅಂತ ಕರೀತಾರೆ ಮದ್ದೂರು ಕಡೆ.
ಚೆನ್ನಾಗೇ ಕಾಣಿಸ್ತಿದ್ದೀರ.
ಬೇರೆ ಕಡೆ ಇದನ್ನೇನಂತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಮನೇಲಿ ಸ್ವಲ್ಪ ಎಲ್ಲ ಇವಾಗ ಫುಲ್ ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಆಗಿದೆ ಗೈಸ್.
ಈ ವಾಯ್ಸ್ ಕಟ್ ಮಾಡೋದಿಲ್ಲ ಹಿಂಗೆ.
ಇವಾಗ ಮನೆ ಒಳಗಡೆ ಅಂದರೆ ಕಿಚನೆಲ್ಲ ಅಡುಗೆ ಮಾಡೋ ಹಾಗಿಲ್ಲ. ಸಪ್ರೇಟ್ ಗ್ಯಾಸ್ ಇಟ್ಕೊಂಡು ಬಾಗ್ಲ ಹತ್ರ ಪ್ರತಿ ಹಬ್ಬದವರೆಗೂ ಅಂದರೆ ಸೋಮವಾರದವರೆಗೂ ನಾವು ಒಳಗಡೆನೇ ಅಡುಗೆ ಮಾಡೋದು, ಹೊರಗಡೆನೇ ಕುತ್ಕೊಂಡು ತಿನ್ನೋದು. ಹಾಗಾಗಿ ಅಕ್ಕ, ಅಕ್ಕನ ಮಗಳು ಎಲ್ಲ ಬಂದಿದ್ದರು ಪೂಜೆ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು 11 ಗಂಟೆ ಆಲ್ಮೋಸ್ಟ್ ಒಂದು 10:30 ಹಂಗೆ ಬರುತ್ತೆ ಪೂಜೆ. ಅಷ್ಟರಲ್ಲಿ ಇವತ್ತು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಏನಾದರೂ ಮಾತುಕತೆ ಮಾತಾಡ್ಕೊಂಡು ಕೂತ್ಕೊಳ್ಳೋಣ ಅಂತ ಕೂತಿದ್ರು. ಅಕ್ಕನೂ ಬೆಂಗಳೂರಿಂದ ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿತ್ತು. ಎಲ್ಲ ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಆಮೇಲೆ ಇವತ್ತು ನನ್ನ ಹಸ್ಬೆಂಡ್ ಬರ್ತ್ಡೇ ಕೂಡ ಇತ್ತು. ಹಾಗಾಗಿ ಸಣ್ಣದಾಗಿ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋ ಹಾಗಿರಲಿಲ್ಲ ನನ್ನ ಪರಿಸ್ಥಿತಿ. ಅದಕ್ಕೋಸ್ಕರ ಸಿಂಪಲಾಗಿ, ಅಂದರೆ ವರ್ಷ ವರ್ಷ ಅದು ಖುಷಿ ಇರುತ್ತಲ್ವ, ಹಾಗಾಗಿ ಅದನ್ನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಏನೋ ಕೇಕ್ ತಂದು ಏನು ಡೆಕೋರೇಟ್ ಮಾಡಿಲ್ಲ. ಅಂದರೆ ನಾವೀಗ ಏನು ಸ್ನಾನ ಮಾಡ್ದಿರ ಅಂಟು ಮುಂಟೆಲ್ಲ ಮಾಡಿಸ್ಕೊಳ್ಳೋ ಹಾಗಿಲ್ಲ ನಮ್ಮನೇಲಿ ಇರೋ ಪದ್ಧತಿ. ಅಂದರೆ ನಮ್ಮದೇ ಫಸ್ಟ್ ಮರಿ, ಹಾಗಾಗಿ ನಾವು ಸಿಂಪಲ್ಲಾಗಿ ಮಾಡ್ಕೊಂಡ್ವಿ ಬರ್ತ್ಡೇ ಸೆಲೆಬ್ರೇಷನ್. ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಅಕ್ಕ ರೆಡಿ ಇದ್ದಾರೆ. ಇವಾಗ ದೇವ್ರು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಆ ಏರಿಯಾಗೂ ಈ ಏರಿಯಾಗೆ ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತೀನಿ, ದೇವ್ರ ವಿಷಯ ಬಂದಾಗ ತುಂಬ ಡಿಫ್ರೆನ್ಸಸ್. ಅಲ್ಲಿ ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುತ್ತೆ ದೇವರು ಪೂಜೆ ಕುಣಿಯೋದು. ಗಣೇಶ ಹಬ್ಬದಲ್ಲೂ ಅಷ್ಟೇ. ಯಾಕಂದರೆ ಅಲ್ಲಿ ಎಲ್ಲಮ್ಮ ತಾಯಿ ಇದೆಯಲ್ವ, ಅದಕ್ಕೋಸ್ಕರ ಅಕ್ಕ ತಂಗಿರು ಅಂತ ಹೇಳಿ ಟೈಮ್ ಸ್ವಲ್ಪ ಜಾಸ್ತಿ ಅಲ್ಲಿ ಎಲ್ಲ ದೇವ್ರುಗಳು ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ನೋಡೋಕ್ಕೆ ಚೆಂದ. ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ, ಅಲ್ಲೇ ದೇವರಿತ್ತು. ಹಾಗಾಗಿ ಎಲ್ಲ ಅಂದರೆ ನಮ್ಮ ಏರಿಯಾದವರೆಲ್ಲ ಫಸ್ಟ್ ಟೈಮ್ ಗೈಸ್ ಇಷ್ಟು ಜನ ಇದ್ದಾರೆ ನಮ್ಮ ಏರಿಯಲ್ಲಿ ಅಂತ, ಅಂದರೆ ಹೊಸ ಮನೆ ಹತ್ರ ಇಷ್ಟು ಜನ ಇದ್ದಾರಾ ಅಂತ ನಿನ್ನೆನೇ ನನಗೆ ಗೊತ್ತಾಗಿದ್ದು. ಅಷ್ಟೂ ಜನ ಪೂಜೆ ತಂದಿದ್ರು. ಇವರೆಲ್ಲ ಯಾವ ಮೂಲೆ ಒಳಗಡೆ ಇದ್ದರು ಅಂತ ನನಗೆ ಸ್ವಲ್ಪ ಶಾಕ್ ಆಗೋಯ್ತು. ಇಷ್ಟೊಂದು ಜನ ಇದ್ರಾ ಅಂತ ಅಂದ್ಕೊಂಡು ಖುಷಿ ಆಯಿತು ಒಟ್ಟಿನಲ್ಲಿ. ನನಗೇನೇ ಅಂತ ಹೇಳಿದರು ನಾನು ಹಳೆ ಮನೆ ಏರಿಯಾನೇ ಸ್ವಲ್ಪ ಜಾಸ್ತಿ ಅಟ್ಯಾಚ್ಡ್ ದೇವ್ರ ವಿಷಯ ಅಂತ ಬಂದಾಗ. ಈಗ ನೋಡಿ ಪ್ರತಿಯೊಬ್ಬರೂ ಮಣೆ ಮಾಡ್ಕೊಂಡು ತಂದಿದ್ದರು. ಅಂದರೆ ನಮ್ಮನೆ ಅಂದರೆ ನಮ್ಮೂರಿಂದ ದೇವರು ಹೋಗಿ ಮತ್ತೆ ನಮ್ಮೂರಿಗೆ ವಾಪಸ್ಸು ಬಂದಿರೋದ್ರಿಂದ ಸ್ವೀಟ್ ಮೂಲಕ ಅದನ್ನ ಬರ್ಮಾಡ್ಕೊಳ್ತಾರೆ ಹೆಂಗಸರು ಪ್ರತಿಯೊಬ್ಬರು ಪೂಜೆ ಜೊತೆ. ಕೆಲವರು ಬೂಂದಿ, ಕೆಲವೊಬ್ಬರು ರಸಾಯನ, ಈ ಥರ ಅವ್ರವ್ರ ಕೈಲಾದಷ್ಟು, ಇನ್ನೊಬ್ಬರು ಕಾಯಿ ಬೆಲ್ಲ ಈ ಥರ ಎಲ್ಲ ಮಾಡಿ ಮಣೆಯನ್ನು ರೆಡಿ ಮಾಡ್ಕೊಂಡು ತಂದಿರ್ತಾರೆ. ದೇವ್ರ ಪೂಜೆ ಎಲ್ಲ ಆದಮೇಲೆ ಅಲ್ಲೆಲ್ಲ ಇರೋ ಅಕ್ಕಪಕ್ಕದವ್ರಿಗೆಲ್ಲ ಅದನ್ನು ಹಂಚ್ತಾರೆ. ಇದು ನಮ್ಮನೆ ಹಳೆ ಮನೆ ಹತ್ರ ಇರುವಂಥದ್ದು. ಅಲ್ಲಿ ನನ್ನ ಫ್ರೆಂಡ್ಸು ಮತ್ತು ನಮ್ಮ ಅಕ್ಕ ಎಲ್ಲ ವೀಡಿಯೋ ಮಾಡಿ ಕಳಿಸಿರುವಂಥದ್ದು. ನೋಡಿ ಎಷ್ಟು ಚೆಂದ ಕಾಣಿಸುತ್ತೆ ದೇವರು ಅಂತ, ಎರಡು ಕಣ್ಣು ಸಾಲಲ್ಲ ನೋಡಲಿಕ್ಕೆ. ಹಬ್ಬ, ಮದ್ದೂರಮ್ಮನ ಹಬ್ಬ ಬಂತು ಅಂತ ಹೇಳಿದರೆ ಒಂದು ವಾರ ಒಂದು ತಿಂಗ್ಳಿಗೆ ಮುಂಚೆಯಿಂದಲೇ ನಮಗೆ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಒಂಥರ ಕ್ರೇಜ್ ಮದ್ದೂರಮ್ಮನ ಜಾತ್ರೆ ಅಂದರೆ. ಇದು ಎಂಟೈರ್ ಊರಿಗೆ ದೊಡ್ಡ ಹಬ್ಬ ಅಲ್ವಾ, ಹಾಗಾಗಿ ನೋಡಿ ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ? ಒಂಥರ ಏನೋ ಒಂಥರ ಮೈ ಜುಮ್ಮ ಅಂತ ಹೇಳಿಬಿಡ್ತಾಯಿತ್ತು. ನಾನು ನನ್ನ ಮಗ ಎಲ್ಲ ಹಂಗೆ ಸಣ್ಣ ಕ್ಲಿಪ್ ತೊಗೊಂಡ್ವಿ. ಈಗ ನೋಡ್ಕೊಂಡು ಬನ್ನಿ ಗೈಸ್, ದೇವ್ರದ್ದು ಕುಣಿತ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಫುಲ್ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ದೇವರಿಗೋಸ್ಕರ. ನೋಡಿ ಗೈಸ್, ಅಲ್ಲಿಂದ ಸ್ಟಾರ್ಟ್ ಆಯಿತು ಇವಾಗ. ಅಂದರೆ ಇಲ್ಲಿ ಇವಾಗ ಈ ವರ್ಷ ಕೊಂಡ ಆಯೋರು ಬೇರೆಯವರಾಗಿರ್ತಾರೆ, ಅಂದರೆ ಅವ್ರ ಮಗ ಅನಿಸುತ್ತೆ ಅವ್ರು ಕೊಂಡ ಆಯೋದು. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಸ್ಟಾರ್ಟ್ ಮಾಡಿದ್ರು. ಎಷ್ಟು ಸೂಪರಾಗಿರುತ್ತೆ ಗೊತ್ತಾ? ಹುಡುಗರಿಗಂತೂ ಜಾತ್ರೆ ಬರ್ತಿದೆ ಅಂತ ಹೇಳಿದರೆ ಅವರಿಗೆ ಒಂಥರ ಖುಷಿ ಖುಷಿ. ಅಲ್ಲಿ ಜನ ನೋಡೋಕ್ಕೆ ಒಂಥರ ಅನಿಸುತ್ತೆ, ಅಷ್ಟು ಜನ ಇದ್ದರು. ಈ ಸಲ ಅಂತೂ ತುಂಬ ಜನ ಇದ್ದರು. ನೋಡಿ ದೇವರು ಪ್ರತಿ ಒಂದೊಂದು ಒಂದು ಅಷ್ಟಷ್ಟು ದೂರ ಬಂದು ಮಣೆ ಹಾಕಿ ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಬರ್ತಾಯಿದ್ರು. ನಮ್ಮ ಏರಿಯಾದಲ್ಲೂ ಸ್ವಲ್ಪ ಒಂದು 5 ನಿಮಿಷದವರೆಗೂ ಪೂಜೆ ಕುಣ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತು. ಚೆನ್ನಾಗಿ ಅನ್ನಿಸ್ತು ಗೈಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ದಯವಿಟ್ಟು ನನ್ನ ಎಲ್ಲ ವ್ಲಾಗ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಗೈಸ್. ಇನ್ನು ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ, ಯಾಕಂದರೆ ಸ್ವಲ್ಪ ಹಬ್ಬ ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ನನಗೆ ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇನ್ನು ಮುಂದೆ ಹಬ್ಬಗಳದ್ದು ಪ್ರತಿಯೊಂದು ವೀಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thanks for watching. Tata, bye bye.